ನಮಸ್ಕಾರ ರೈತ ಬಂದರೆ, ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಹದಿನೈದು ಕೃಷಿ ಮೇಳಕ್ಕೆ ಆದರದ ಎಲ್ಲ ಸುಸ್ವಾಗತ. ಇದು ನಾಲ್ಕನೇ ದಿವಸ ಕೃಷಿ ಮೇಳದ ಕಾಲಿಟ್ಟಿದೆ, ಇನ್ನು ಮುಕ್ತಾಯ ಅಂತ ಬಂದಿದೆ. ಈ ಕೃಷಿ ಮೇಳಕ್ಕೆ ಸಮೃದ್ಧಿ ಏನು ಆಫರ್ ಕೊಟ್ಟಿದೆ, ಐವತ್ತಕ್ಕೆ ಇಪ್ಪತ್ತೈದು ಚೀಲ ಮತ್ತು ಇಪ್ಪತ್ತೈದಕ್ಕೆ ಹತ್ತು ಚೀಲ ಹೋಮ್ ಡೆಲಿವರಿ ನಮ್ಮದೇ ಇತ್ತು. ಅದು ಈಗ ಮ- ಕೃಷಿ ಮೇಳ ಮುಗೀತಿದೆ. ಅದಕ್ಕಿಂತ ಸೊ ಪರ್ಮಿಷನ್ ತಗೊಂಡು ದೀಪಾವಳಿಗೆ ಎಕ್ಸ್ಚೇಂಜ್ ಮಾಡಿದ್ದೀವಿ ಸರ್. ಆ ದೀಪಾವಳಿಗೆ ಬೇಕಾದರೆ ದೀಪಾವಳಿಗೆ ಯಾರಾದರೂ ಬುಕ್ ಮಾಡ್ಕೊಂಡೆ ಅವ್ರಿಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಎಲ್ಲಿ ದಾವಣಗೆರೆ, ಚ ಇದು ಆ, ಕಡೂರು, ಬೀರೂರು ಮತ್ತು ಎಲ್ಲ ಕಡೆಯೂ, ಚಿಕ್ಕಮಗಳೂರು, ಶಿಕಾರಿಪುರ, ದಾವಣಗೆರೆ ಇದೆಲ್ಲನೂ ಡೆಲಿವರಿ ಹೋಗ್ತಿದೆ ಗಾಡಿ ನಮ್ಮದು. ಬೇಕಾದರೆ ಬುಕ್ ಮಾಡ್ಕೋಬೋದು. ಈ ನಂಬರ್ ಸರ್ಚ್ ಸರ್ಚ್ ಮಾಡಿದ್ರೆ ಏಟ್ ನಮ್ಮ ನಂಬರ್ ಬಂದು eight eight double eight six one five two five seven eight seven. ಈ ನಂಬರಲ್ಲಿ ಫೋನ್ ಮಾಡಿದ್ರೆ ನಾನು ಬುಕ್ಕಿಂಗ್ ಮಾಡ್ಕೊತೀವಿ. ನಿಮ್ಗೆ ಎಷ್ಟು ಬೇಕಾದರೂ ಡೆಲಿವರಿ. ಮತ್ತು ಅಡಿಕೆ, ತೆಂಗು, ಬಾಳೆ ಎಲ್ಲಕ್ಕೂ ಹಾಕ್ಬೋದು. ಇದು ಹಾಕೋದ್ರಿಂದ ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ, ನೀರು ಹಿಡ್ಕೊಳೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಮತ್ತು ಅರಳಿರೋದು ಕಾಯಿ ಹೊಡ್ಕ ಹಣ್ಣು ಹೊಡ್ಕ ಚೆನ್ನಾಗಿ ಸರಿ ಹೋಗುತ್ತೆ ಸರ್. ಸರ್, ಮತ್ತು ಇದು ಎನ್ ಪಿ ಕೆ ಪೊಟ್ಯಾಶ್ ಬಂದುಬಿಟ್ಟು ಸಣ್ಣ ಗಿಡಗಳಿಗೆ ಬಂದುಬಿಟ್ಟು ಗ್ರೋತಿಂಗ್ ಎಲ್ಲ ಮತ್ತು ಮತ್ತು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಕಲರೆಲ್ಲ ಚೇಂಜ್ ಆಗುತ್ತೆ. ಮತ್ತು ಗ ಎಲೆ ಚುಕ್ಕ ಮತ್ತು ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಮತ್ತು ಇಳುವರಿ ಎಲ್ಲನೂ ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿವರೆಗೂ ಇಳುವರಿ ಜಾಸ್ತಿ ಮಾಡೋದು, ಕಾಯಿ ಸೈಜ್ ಮಾಡೋದಕ್ಕೆಲ್ಲ ಪೊಟ್ಯಾಶ್ ಇದೆ. ಮತ್ತು ಪ್ಲಾಂಟೇಶನ್ ಸ್ಪೆಷಲ್ ಇದೆ, ಎನ್ ಪಿ ಕೆ ಇದೆ. ಎನ್ ಪಿ ಕೆ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ಗ್ರ್ಯಾನ್ಯೂಲ್ಸ್ ಇದೆ. ಇದು ಒಮಿಕ್ ಬಯೋ ಎನರ್ಜಿ ಅಂತ. ಇದು ಹಾಕೋದ್ರಿಂದ ಆ, ಬಂದುಬಿಟ್ಟು ಹದಿನೈದು ಇಪ್ಪತ್ತು ದಿವಸಕ್ಕೆ ಎಲ್ಲ ಏನೇ ಹಾಕಿದ್ರು ಗಿರ್ ಗ್ರೀನ್ ಆಗುತ್ತೆ, ಗ್ರೀನೆಸ್ ಬರುತ್ತೆ. ಸೊ ಇದೆಲ್ಲ ತ- ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮತ್ತು ನಮ್ಮದು ಕೃಷಿ ಕರ್ನಾಟಕ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಕೃಷಿ ಮಾಹಿತಿ ತಿಳಿಸ್ತಿದೆ. ಮತ್ತು ಕೃಷಿ ಕರ್ನಾಟಕದ ಯೂಟ್ಯೂಬ್ ಚಾನಲ್ದು ಬೇಜಾನಿದೆ, ಅದರಿಂದ ನಂಬರ್ ಸರ್ಚ್ ಸರ್ಚ್ ಮಾಡಿದ್ರೆ ಬರುತ್ತೆ. ನನ್ನ ನಂಬರ್ ಬಂದು double eight six one five two five seven eight seven. ಈ ನಂಬರ್ ಸರ್ಚ್ ಮಾಡಿ. ನಮಸ್ಕಾರ. ಸರಿ ಸರ್.